ಮಾಜಿ ಪ್ರಧಾನಿಯ ಮೊಮ್ಮಗ ಜೆಡಿಎಸ್ನ ಸಂಸದನಾಗಿ ದೆಹಲಿಯಲ್ಲಿ ರಾಜಕೀಯ ಮಾಡಿ ಈಗ ಮಾಡಬಾರದ ಅನಾಚಾರ ಮಾಡಿ ಜೈಲು ಸೇರಿದ್ದಾನೆ. ಮನೆ ಕೆಲಸದಾಕೆ ಮೇಲೆ ನಿರಂತರ ಅತ್ಯಾಚಾರ ಕೇಸ್ನಲ್ಲಿ ಈಗ ಪ್ರಜ್ವಲ್ ರೇವಣ್ಣಗೆ ಜೀವಿತಾವಧಿ ಶಿಕ್ಷೆಯಾಗಿದೆ. ಪರಪ್ಪನ ಅಗ್ರಹಾರದಲ್ಲಿ ಕೈದಿಯಾಗಿದ್ದಾನೆ. ಈ ಶಿಕ್ಷೆ ನೀಡಿದ್ದು ಸೆಷನ್ ನ್ಯಾಯಾಲಯ. ಪ್ರಜ್ವಲ್ ರೇವಣ್ಣ ಅರೆಸ್ಟ್ ಆದ ಒಂದು ವರ್ಷದಲ್ಲೇ ಐತಿಹಾಸಿಕ ತೀರ್ಪು ಕೊಟ್ಟಿತ್ತು. ಆದರೆ ಈ ಕೆಳಹಂತದ ನ್ಯಾಯಾಲಯದ ತೀರ್ಪು ಪ್ರಶ್ನೆ ಮಾಡಿ ಪ್ರಜ್ವಲ್ ರೇವಣ್ಣ ಕುಟುಂಬಸ್ಥರು ಹೈಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸೋದಾಗಿ ಹೇಳಿದ್ರು. ಈಗ ಅದೇ ವಿಚಾರವಾಗಿ ಜೆಡಿಎಸ್ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧದ ಲೈಂಗಿಕ ದೌರ್ಜನ್ಯ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬೆಂಗಳೂರಿನ ಹೈಕೋರ್ಟ್ನಲ್ಲಿ ವಿಚಾರಣೆ ನಡೆದಿದೆ. ಜೀವಾವಧಿ ಶಿಕ್ಷೆಗೆ ಒಳಗಾಗಿರುವ ಪ್ರಜ್ವಲ್ ರೇವಣ್ಣ ಸೆರೆವಾಸದ ಶಿಕ್ಷೆ ಪ್ರಶ್ನಿಸಿ ಮೇಲ್ಮನವಿ ಸಲ್ಲಿಸಲಾಗಿತ್ತು. ಪ್ರಜ್ವಲ್ ರೇವಣ್ಣ ಪರ ಹಿರಿಯ ವಕೀಲ ಸಿದ್ಧಾರ್ಥ್ ಲೂಥ್ರಾ ವಾದ ಮಂಡಿಸಿದ್ರು. ಪ್ರಾಸಿಕ್ಯೂಷನ್ ಸಲ್ಲಿಸಿದ ಸಾಕ್ಷ್ಯಗಳಲ್ಲಿ ಪರಸ್ಪರ ಹೊಂದಾಣಿಕೆ ಇಲ್ಲ. ಪ್ರಜ್ವಲ್ ರೇವಣ್ಣ ತಪ್ಪಿತಸ್ಥನೆಂದು ತೋರಿಸುವ ಯಾವುದೇ ಪ್ರಬಲ ಸಾಕ್ಷ್ಯಗಳಿಲ್ಲ. ನಾಲ್ಕು ವರ್ಷಗಳ ಬಳಿಕ ದೂರು ದಾಖಲಿಸಲಾಗಿದೆ. ಯಾವುದೇ ವಿಶ್ವಾಸಾರ್ಹತೆ ಇಲ್ಲದ ವಿಡಿಯೋವನ್ನು ಸಾಕ್ಷ್ಯವನ್ನಾಗಿ ಪರಿಗಣಿಸಲಾಗಿದೆ. ಫಾರ್ಮ್ ಹೌಸ್ನ ಅಂದಿನ ಮಾಲೀಕರ ಹೇಳಿಕೆ ದಾಖಲಿಸಿಲ್ಲ. ಕೃತ್ಯ ನಡೆದ ಸ್ಥಳದಲ್ಲಿದ್ದವರ ಹೇಳಿಕೆ ದಾಖಲಿಸಿಲ್ಲ ಎಂದಿದ್ರು. ಸಂತ್ರಸ್ತೆಯ ಮೊಬೈಲ್ ಸಿಡಿಆರ್ ಹಾಜರುಪಡಿಸಿಲ್ಲ. ಸಂತ್ರಸ್ತೆಯ ಬಟ್ಟೆ ವಶಕ್ಕೆ ಪಡೆದ ರೀತಿಯ ಬಗ್ಗೆಯೂ ಅನುಮಾನಗಳಿವೆ. ಹೀಗಾಗಿ ಪ್ರಜ್ವಲ್ಗೆ ವಿಧಿಸಲಾಗಿರೋ ಜೀವಾವಧಿ ಶಿಕ್ಷೆಯನ್ನು ಅಮಾನತಿನಲ್ಲಿಟ್ಟು ಜಾಮೀನು ನೀಡುವಂತೆ ವಾದ ಮಂಡನೆ ಮಾಡಿ ಮನವಿ ಮಾಡಿದ್ರು. ನಮ್ಮ ವಾದವನ್ನು ಸೂಕ್ತ ರೀತಿಯಲ್ಲಿ ಆಲಿಸದೆ ವಿಚಾರಣಾಧೀನ ನ್ಯಾಯಾಲಯವು ಗರಿಷ್ಠ ಶಿಕ್ಷೆಯನ್ನು ವಿಧಿಸಿದೆ ಎಂದು ಪ್ರಜ್ವಲ್ ಪರ ವಕೀಲ ಆಕ್ಷೇಪ ವ್ಯಕ್ತಪಡಿಸಿದ್ರು. ಈ ವಾದವನ್ನು ಆಲಿಸಿದ ನ್ಯಾಯಾಧೀಶರು ಸದ್ಯಕ್ಕೆ ವಿಚಾರಣೆ ಮುಂದೂಡಿದ್ದಾರೆ. ಆದರೆ ಈ ಕೇಸ್ನಲ್ಲಿ ಪ್ರಜ್ವಲ್ ಆಚೆ ಬರ್ತಾರೆ ಅಂತ ವಕೀಲ devarajegowda ಸುಳಿವು ಕೊಟ್ಟಿದ್ದಾರೆ. ಈ ಕೇಸ್ನಲ್ಲಿ ತಾಂತ್ರಿಕ ದೋಷಗಳು ಹಾಗೂ ಸಾಕ್ಷಿಗಳ ವಿಚಾರಣೆಗಳನ್ನು ಅವಲೋಕಿಸಿದಾಗ ಕೆಲವು ಲೋಪಗಳಾಗಿವೆ. ಆ ಲೋಪಗಳನ್ನೇ ಹೈಲೈಟ್ ಮಾಡಿ ಸುದೀರ್ಘವಾಗಿ ವಾದ ಮಂಡನೆ ಮಾಡಿದ್ದಾರೆ. ಘನ ನ್ಯಾಯಾಲಯ ಏನ್ ಬೇಕಾದ್ರೂ ತೀರ್ಪು ನೀಡಬಹುದು. ಪ್ರಜ್ವಲ್ ರೇವಣ್ಣ ಈ ಕೇಸ್ನಿಂದ ಹೊರಬಂದ್ರೂ ಆಶ್ಚರ್ಯವಿಲ್ಲ. ಕೊಟ್ಟಿರುವ ತೀರ್ಪು ಸಸ್ಪೆಂಡ್ ಕೂಡ ಆಗಬಹುದು. ಪ್ರಜ್ವಲ್ಗೆ ಬೇಲ್ ಸಿಗುವ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ.
ನ್ಯಾಯಾಂಗದ ಇತಿಹಾಸದಲ್ಲಿ ಕಾನೂನು ಚೌಕಟ್ಟಲ್ಲಿ ಏನ್ ಬೇಕಾದ್ರೂ ಆಗ್ಬೋದು ಅನ್ನೋದಕ್ಕೆ ಒಂದು ಪ್ರತ್ಯಕ್ಷ ನಿದರ್ಶನ ಆಗ್ಬೋದು ಅನ್ನೋದು ನನ್ನ ಭಾವನೆಯಲ್ಲಿ. ಪ್ರಜ್ವಲ್ ರೇವಣ್ಣನ ಪ್ರಕರಣದಲ್ಲಿ ತಳ ನ್ಯಾಯಾಲಯ ನೀಡಿದಂಥ, ಅಂದ್ರೆ ವಿಚಾರಣಾ ನ್ಯಾಯಾಲಯ ನೀಡಿದಂಥ ತೀರ್ಪು ಕೆಲವು ತಾಂತ್ರಿಕ ದೋಷಗಳು ಮತ್ತು ಸಾಕ್ಷಿಗಳ ವಿಚಾರಣೆಯ ಕೆಲವು ಸನ್ನಿವೇಶಗಳನ್ನ ಅವಲೋಕನ ಮಾಡಿದಾಗ ಇದು ಕೆಲವು ಲೋಪದೋಷಗಳು ಕಂಡುಬಂದಿರೋದು ಸ್ಪಷ್ಟವಾಗಿದೆ ಅಲ್ಲಿ. ಅದನ್ನೇ ಅಸ್ತ್ರವಾಗಿಟ್ಟುಕೊಂಡಂಥ ಪ್ರಜ್ವಲ್ ರೇವಣ್ಣನ ವಕೀಲರು ಅದರ ಮೇಲೆ ಸುದೀರ್ಘವಾದ ವಾದವನ್ನು ಮಂಡಿಸಿರೋದು ಕೂಡ ನಾವು ಕಣ್ಣಾರೆ ನೋಡಿದ್ದೀವಿ ಅಲ್ಲಿ.
ಅದೇ ರೀತಿ ಕೆಲವು ಪ್ರಕರಣಗಳಲ್ಲಿ ಪ್ರಜ್ವಲ್ ರೇವಣ್ಣ ಮೇಲಿರುವಂಥ ಇನ್ನ ಕೆಲವು ಪ್ರಕರಣಗಳಲ್ಲಿ ಈಗಾಗಲೇ ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ಅವರು ಮೇಲ್ಮನವಿಯನ್ನು ಕೂಡ ಸಲ್ಲಿಸಿದ್ದಾರೆ. ಅಂದರೆ ಇಲ್ಲಿ ವಿಚಾರಣಾ ನ್ಯಾಯಾಲಯ ಈಗಾಗಲೇ ಒಂದು ಪ್ರಕರಣದಲ್ಲಿ ಆತನಿಗೆ ಜೀವಿತಾವಧಿ ಶಿಕ್ಷೆಯನ್ನು ಕೊಟ್ಟಿದೆ ಅಲ್ಲಿ. ಸೊ ಹಾಗಾಗಿ ಆ ನ್ಯಾಯಾಲಯದಲ್ಲಿ ನಮಗೆ ತೀರ್ಪು ಸಿಗುವುದು ಬಹಳ ಕಷ್ಟ ಅನ್ನೋ ಒಂದು ಭಾವನೆಗೋಸ್ಕರ ಈಗಾಗಲೇ ಸುಪ್ರೀಂ ಕೋರ್ಟ್ ಕೋರ್ಟಿನ ಕದವನ್ನು ಕೂಡ ತೊಟ್ಟಿದ್ದಾರೆ ಅವರು. ಸೊ ಇಂಥ ಒಂದು ಸಂದರ್ಭ ಸನ್ನಿವೇಶದಲ್ಲಿ ಘನ ನ್ಯಾಯಾಲಯ ಏನ್ ಬೇಕಾದ್ರೂ ತೀರ್ಪು ತಗೋಬಹುದು. ನಾನು ಅವನಿಗೆ ಪ್ರಜ್ವಲ್ಗೆ ಶಿಕ್ಷೆ ಪ್ರಕಟ ಆಗೋದು ಮುಂಚಿದ ದಿವಸ ನಾನು ಹೇಳಿದ್ದೆ, ನಾನು ಆತನಿಗೆ ಕೆಲವು ಆಯಾಮಗಳನ್ನು ನೋಡಿದಾಗ ಆತನಿಗೆ ಜೀವಿತಾವಧಿ ಶಿಕ್ಷೆ ಜೀವ ಜೀವಾವಧಿ ಶಿಕ್ಷೆ ಆಗ್ಬೋದು ಅಂತ ಹೇಳಿದ್ದೆ. ಅದೇ ರೀತಿ ಜೀವಿತಾವಧಿ ಶಿಕ್ಷೆ ಶಿಕ್ಷೆ ಕೂಡ ಆಯಿತು ಅಲ್ಲಿ. ಈಗ ಆ ಕೊಟ್ಟೋ ತೀರ್ಪಿನಲ್ಲಿ ಕೆಲವು ನಡೆದಂಥ ವಿಚಾರಣೆಗಳಲ್ಲಿ ಕೆಲವು ಲೋಪದೋಷಗಳು ಕಂಡು ಬಂದಿದೆ ಅಲ್ಲಿ. ಸೊ ಇದನ್ನ ಅದನ್ನು ಹೈಲೈಟ್ ಮಾಡಿ ಅವರ ವಕೀಲರು ಈಗ ಸುದೀರ್ಘವಾದ ವಾದವನ್ನ ಮಂಡನೆಯನ್ನು ಕೂಡ ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯಕ್ಕೆ ಸಲ್ಲಿಸಿದ್ದಾರೆ. ಅಲ್ಲಿ ಘನ ನ್ಯಾಯಾಲಯ ಅದ್ರ ಮೇಲೆ ಬೆಳಕು ಚೆಲ್ತದೋ ಇಲ್ಲ ಹಿಂದೆ ಕೊಟ್ಟಂತ ಶಿಕ್ಷೆ ಪ್ರಕಟವನ್ನ ಕೈಗೆತ್ತದಲ್ಲಿ ನಾವು ಬಹಳ ಸುದೀರ್ಘವಾಗಿ ಆಲೋಚನೆ ಮಾಡಿ ನೋಡಿದಾಗ ಅಲ್ಲಿ ನಮಗೆ ಸ್ಪಷ್ಟವಾಗಿರೋದೇನು ಅಂತ ಅಂದ್ರೆ ಕೆಲವು ತಾಂತ್ರಿಕ ದೋಷಗಳು, ವಿಚಾರಣೆಯ ಸಂದರ್ಭದಲ್ಲಿ ಮಾಡಬೇಕಾದಂಥ ಮರುಪ್ರಶ್ನೆಗಳನ್ನ, ಹಲವಾರು ನ್ಯೂನ್ಯತೆಗಳು ಈಗ ಕಂಡು ಬಂದಿದೆ ಅಲ್ಲಿ. ಸೊ ಅದನ್ನೇ ಅವರ ವಕೀಲರು ಬಹಳ ಸ್ಪಷ್ಟವಾಗಿ ನ್ಯಾಯಾಲಯದ ಗಮನಕ್ಕೆ ತಂದಿದ್ದಾರೆ. ಹಾಗಾಗಿ ಪ್ರಜ್ವಲ್ ರೇವಣ್ಣ ಈ ಪ್ರಕರಣದಿಂದ ಹೊರಗೆ ಬಂದರೂ ಕೂಡ ಆಶ್ಚರ್ಯ ಏನಿಲ್ಲ ಅನ್ನೋದು ನನ್ನ ಭಾವನೆ. ಅಲ್ಲಿ ಬಹಳ ಪ್ರಮುಖವಾದ ಅಂಶ ಏನು ಅಂತ ಅಂದ್ರೆ, ಕೊಟ್ಟಿರುವಂಥ ತೀರ್ಪಿಗೆ ತೀರ್ಪು ಸಸ್ಪೆಂಡ್ ಆಗ್ಬಹುದು ಅದು, ಮತ್ತೆ ಆತನಿಗೆ ಬೇಲು ಕೂಡ ಆಗೋ ಚಾನ್ಸಸ್ ಇದೆ ಅಲ್ಲಿ. ಮೊನ್ನೆ ಸರ್ವೋಚ್ಚ ನ್ಯಾಯಾಲಯದಲ್ಲಿ ನಡೀತಿರುವಂಥ ಆ ಪ್ರಕರಣದಲ್ಲಿ ಇಲ್ಲಿ ಒಂದು ವಿಚಾರಣೆ ನಡೆಸ್ತಾ ತಳ ಹಂತದ ನ್ಯಾಯಾಲಯ ವಿಚಾರಣಾ ನ್ಯಾಯಾಲಯ ಏನು ವಿಚಾರಣೆ ನಡೆಸ್ತಾ ಇದೆ ಅಲ್ಲಿ, ಅದು ಕೂಡ ಒಂದು ತಡೆಯಾಜ್ಞೆ ಇರುವಂಥ ಸಾಧ್ಯತೆಗಳು ಅತಿ ಹೆಚ್ಚು ಇದೆ ಅಲ್ಲಿ. ನಾವು ಹೀಗೆ ಆಗುತ್ತೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ, ಕಾರಣ ಹೈಕೋರ್ಟು ಏನು ತಿರುವು ತಗೋತಾ ಇದೆ ಅನ್ನೋದ್ರ ಬಗ್ಗೆ ಡಿಪೆಂಡ್ ಆಗ್ತದೆ ಅಲ್ಲಿ. ಪ್ರಜ್ವಲ್ ರೇವಣ್ಣ ಶೇಕಡವಾರು ಭಾಗ ಹೊರಬರೋ ಒಂದು ಸಾಧ್ಯತೆಗಳು ಅತಿ ಹೆಚ್ಚು ಕಾಣ್ತಾ ಇದೆ.
ಯಾವ ಥರ ಅಂತ?
ಗಳಿಂದ ವಿಚಾರಣೆಯ ಸಂದರ್ಭದಲ್ಲಿ ತೆಗೆದುಕೊಂಡಂತ ಕೆಲವು ನ್ಯೂನ್ಯತೆಗಳು, ಸೊ ಆ ನ್ಯೂನ್ಯತೆಗಳನ್ನ ಈಗಾಗಲೇ ಎತ್ತಿ ಹಿಡಿದಿದ್ದಾರೆ ಅಲ್ಲಿ. ಸೊ ಹಾಗಾಗಿ ಅದನ್ನ ಬಲವಾಗಿ ಸ್ಪಷ್ಟೀಕರಣ ಮಾಡಿದಾಗ ಅಲ್ಲಿ ಎಲ್ಲ ಒಂದು ಕಡೆ ಪ್ರಜ್ವಲ್ ರೇವಣ್ಣಗೆ ಆಯಾಮವಾಗಿ ಬರುವಂತ ಒಂದು ಸಾಧ್ಯತೆಗಳು ಅತಿ ಹೆಚ್ಚಿದೆ ಅಂತೇಳಿ ನಮ್ಮ ಅಭಿಪ್ರಾಯ ಇದೆ ಇಲ್ಲಿ. ಕೋರ್ಟ್ ಏನೇ ತೀರ್ಮಾನ ತಗೊಂಡ್ರು ಕೂಡ ಅದಕ್ಕೆ ನಾವು ಸ್ವಾಗತ ಮಾಡಬೇಕಾಗಿದೆ ಅಲ್ಲಿ.
ಯಾವ ಕೇಸಲ್ಲಿ ಬರುತ್ತೆ?
ಈಗಾಗಲೇ ಜೀವಾವಧಿ ಶಿಕ್ಷೆಯಾಗಿರುವಂತಹ ಪ್ರಕರಣದಲ್ಲಿ ಕರ್ನಾಟಕ ಉಚ್ಚ ನ್ಯಾಯಾಲಯದ ಎರಡು ಸದಸ್ಯ ಪೀಠ, ಒಂದು ಏನು ಡಬಲ್ ಬೆಂಚ್ ಅಂತ ಏನು ಹೇಳ್ತೀವಿ ನಾವಲ್ಲಿ, ಈಗಾಗಲೇ ಸುದೀರ್ಘ ವಿಚಾರಣೆ ಕೂಡ ನಡೆದಿದೆ ಅಲ್ಲಿ. ಘನ ನ್ಯಾಯಾಲಯ ಕೆಳಮಟ್ಟದಲ್ಲಿ ಮಾಡಿರುವಂಥ ನ್ಯೂನ್ಯತೆಗಳನ್ನು ಇವತ್ತು ಎತ್ತಿ ಹಿಡಿದಿದ್ದಾರೆ ಅವರಲ್ಲಿ ಹೈಕೋರ್ಟ್ನಲ್ಲಿ. ಕೋರ್ಟ್ ಏನು ಬೇಕಾದ್ರೂ ವಿಚಾರಣೆಗಳನ್ನು ತಗೋಬಹುದು ಅನ್ನೋದು ನಮ್ಮ ಅಭಿಪ್ರಾಯದಲ್ಲಿ. ಆಲ್ಮೋಸ್ಟ್ ಅಲ್ಲ, ಬಹುತೇಕ ಒಂದು ರೀತಿಯಲ್ಲಿ ಕೆಳ ಹಂತದ ನ್ಯಾಯಾಲಯ ಮಾಡಿದ ತಪ್ಪನ್ನೇ ಅತಿ ಹೆಚ್ಚು ಉಲ್ಲೇಖ ಮಾಡಿರೋದ್ರಿಂದ ಆತನಿಗೆ ಆ ಕೊಟ್ಟಂತ ಶಿಕ್ಷೆಯ ಒಂದು ತೀರ್ಪೇನಿದೆ ಅದು ಸಸ್ಪೆಂಡ್ ಆಗುವಂತ ಚಾನ್ಸಸ್ ಕೂಡ ಅತಿ ಹೆಚ್ಚಿದೆ ಅಲ್ಲಿ. ಇಷ್ಟು ಎಲ್ಲ ಕೆಲವರಿಗೆಲ್ಲ ಮತ್ತೆ ನೋಟಿಸ್ ಕೊಟ್ಟಿದ್ದಾರೆ ಅಲ್ಲಿ, ಪುನಃ ನೋಟಿಸ್ ಕೊಟ್ಟಿದ್ದಾರೆ ಅಲ್ಲಿ.
ಪುನಃ ಕೊಟ್ಟಿದ್ದಾರೆ.
ಅಲ್ಲ, ಪೆನ್ಡ್ರೈವ್ ಪ್ರಕರಣ ಕರೆಕ್ಟಾಗಿ ತನಿಖೆ ಹಂಚಿಕೆ ಪ್ರಕರಣದಲ್ಲಿ ನಾವು ಎಸ್ ಐ ಟಿ ಅವ್ರು ಏನ್ ಮಾಡ್ತಾರೆ ಕಾಯ್ತಿದ್ವಿ ನಾವಲ್ಲಿ.
ಹಂಚಿಕೆ ಪ್ರಕರಣ ಅದು.
ನನ್ನ ಪ್ರಕಾರ ಈ ಈ ಪ್ರಕರಣ ಸಿ ಬಿ ಐ ಕದ ತಟ್ಟಿರೋ ಆಶ್ಚರ್ಯ ಏನಿಲ್ಲ,
ಮತ್ತೆ ಹಂಚಿಕೆ ಪ್ರಕರಣ.
ಖಂಡಿತ. ಸಿ ಐ ಡಿಯಿಂದ ಎಸ್ ಐ ಟಿಯಿಂದ ಸಿ ಬಿ I ಕರ ಕದ ತೊಟ್ಟರೆ ಆಶ್ಚರ್ಯ.
ಹ್ಞೂ
ಯಾಕಂದ್ರೆ ಅವರು ನ್ಯಾಯಯುತವಾಗಿ ಪ್ರಾಮಾಣಿಕವಾಗಿ ಚಾರ್ಜ್ ಶೀಟ್ ಹಾಕಿದ್ರೆ ಅವರಲ್ಲಿ ಏನೇ ಲೋಪದೋಷ ಇರಲ್ಲ ಅಲ್ಲಿ.
ಹ್ಞೂ
ಅವರು ಪ್ರಾಮಾಣಿಕತನ ಬಿಟ್ಟು ರಾಜಕೀಯ ಒತ್ತಡಕ್ಕೋಸ್ಕರ ಚಾರ್ಜ್ ಶೀಟ್ ಹಾಕ್ತು ಅಂತ ಅಂದ್ರೆ ಖಂಡಿತ ಈ ಪ್ರಕರಣ ಸಿ ಬಿ I ಕದ ತೊಡ್ತದೆ. ಇದು
ಏನಂತ ನೋಟಿಸ್ ಕೊಟ್ಟಿದ್ದು?
ಸರ್ಕಾರ ಮಾಡ್ಬೇಕಲ್ಲ ಸರ್, ಸಿ ಬಿ ಐಗೆ ಯಾವ ಆ್ಯಂಗಲಲ್ಲಿ ಮಾಡೋಕ್ಕಾಗುತ್ತೆ?
ಯಾವುದೇ ತಪ್ಪು ಮಾಡಿ ಕೂಡ ಅದಕ್ಕೆ ಅಂತಲೇ ಕರ್ನಾಟಕ ಉಚ್ಚ ನ್ಯಾಯಾಲಯ ಇದೆ. ಸರ್ಕಾರಕ್ಕಿಂತ ಅತಿ ದೊಡ್ಡ ಸ್ಥಾನದಲ್ಲಿ ಅದು ಉಚ್ಚ ನ್ಯಾಯಾಲಯದಲ್ಲಿ. ಉಚ್ಚ ನ್ಯಾಯಾಲಯದಲ್ಲಿ ನಾವು ಅದನ್ನ ನಾವು ತರ್ತೀವಿ ಅದನ್ನ ಅಲ್ಲಿ. ಇವ್ರು ಸರ್ಕಾರಕ್ಕೆ ಅಂತಾರೆ ಇದು ರಾಜಕೀಯ ಪ್ರೇರಿತವಾಗಿ ನಿಜವಾಗಿ ಹಂಚಿಕೆ ಮಾಡಿರೋರು ಯಾರನ್ನೂ ಕೂಡ ಅರೆಸ್ಟ್ ಮಾಡಲೇ ಇಲ್ಲ. ನಿಮ್ಗೆಲ್ಲ ಗೊತ್ತಿರೋ ವಿಚಾರನೇ. ಡ್ರೈವರ್ ಸುಪ್ರೀಂ ಕೋರ್ಟ್ ಹೋಗೋ ಬಿಟ್ಕೊ ಬಂದ್ರು ಅವ್ರನ್ನ ಅಲ್ಲಿ. ಪಾಪದಾರೆಲ್ಲರನ್ನು ಕೂಡ ಎಲ್ಲಿ ರೋಡ್ ರೋಡಲ್ಲಿ ಸಿಕ್ಕಿ ಅರೆಸ್ಟ್ ಮಾಡ್ಕೊಂಡು ಒಳಗೆ ಕರ್ಕೊಂಡು ಕೂರಿಸ್ಕೊಂಡ್ರು. ಸೊ ಇದೆಲ್ಲ ಒಂದು ರಾಜಕೀಯ ಪ್ರೇರಿತ ಮಾಡಿರೋಂಥ ಒಂದು ಈ ಪ್ರಕರಣ ಅಂತೇಳಿ ಜಗತ್ತಿಗೆ ಗೊತ್ತಾಗಿದೆ ಅಲ್ಲಿ. ಅವರು ಪ್ರಾಮಾಣಿಕವಾಗಿ ನ್ಯಾಯಬದ್ಧವಾಗಿ ಚಾರ್ಜ್ ಶೀಟ್ ಹಾಕಿದ್ರೆ ಇದು ಪ್ರಕರಣ ಇಲ್ಲೇ ವಿಚಾರಣೆ ಬರ್ತದೆ. ಇದು ಹಾಕ್ಲಿಲ್ಲ ಅಂತ ನಾವು ಉಚ್ಚ ನ್ಯಾಯಾಲಯದ ಮುಖಾಂತರ ಸಿ ಬಿ I ಕದ ತೊಟ್ಟ ಕೆಲಸ ಕೂಡ ಮಾಡ್ತೀವಿ ನಾವು.
ನೋಟಿಸ್ ಏನಂತ?
ಯಾರ್ಯಾರು ಕಮ್ಯುನಿಕೇಶನ್ ಇದ್ರು ಅವ್ರಿಗೆ ಈಗೀಗ ನೋಟಿಸ್ ಕೊಡ್ತಾರೆ ಅಂದ್ರೆ ಟೈಮ್ ಡ್ರ್ಯಾಗ್ ಮಾಡಕ್ಕೆ, ಚಾರ್ಜ್ ಶೀಟ್ ಹಾಕೋದಕ್ಕೆ.
ಈಗ ಆಲ್ರೆಡಿ ಒಮ್ಮೆ ಕೊಟ್ಟಾಗಿತ್ತಲ್ವ? ಕೊಟ್ಟಾಗಿತ್ತು, ವಿಚಾರಣೆ ಮಾಡಾಗಿತ್ತು, ಈಗೇನು?
ನಮ್ದಲ್ಲ, ಈ ಕೆಲವರು ನಮ್ಮ ಬಿಜೆಪಿ ಕಚೇರಿಗೆಲ್ಲ ಕೊಟ್ಟಿದ್ದಾರೆ. ನಮ್ಮ ಬಿಜೆಪಿಯಲ್ಲಿ ವಕ್ತಾರರು ಯಾರ್ಯಾರಿದ್ರು ಅಂದ್ರೆ ನನ್ನ ಜೊತೆ ಯಾರ್ಯಾರು ವಕ್ತಾರರು ಕೆಲಸ ಕಮ್ಯುನಿಕೇಶನ್ ಮಾಡಿದ್ರು ಅವ್ರಿಗೆಲ್ಲ ಕೊಟ್ಟಿದ್ದಾರೆ ಅಲ್ಲಿ. ಅದೇ ಕಾರ್ತಿಕ್ ಜೊತೆ ಯಾರು ಸಂಪರ್ಕದಲ್ಲಿದ್ರು, ಇನ್ನು ಬೇರೆ ಬೇರೆ ಕೆಲವು ರಾಜಕೀಯ ನಾಯಕರುಗಳು, ಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಯಾರು ಸಂಪರ್ಕದಲ್ಲಿ ಯಾರಿಗೂ ನೋಟಿಸ್ ಕೊಟ್ಟಿಲ್ಲ. ಸೊ ಅದೆಲ್ಲ ನಾವು ಪಾಯಿಂಟ್ ಫೈಂಡ್ ಔಟ್ ಮಾಡಿದೀವಿ ಅಲ್ಲಿ. ಇವ್ರನ್ನ ಎಲ್ಲಿಗೆ ಕರ್ಕೊಂಡು ಕೂರಿಸ್ಕೋಬೇಕು ನಾವು ಕೂರಿಸ್ತೀವಿ ಆ ಟೈಮಲ್ಲಿ.
ಹಾಂ.
ಇನ್ನು ಹೈಕೋರ್ಟ್ನಲ್ಲಿ ಈಗ ನಡೀತಿರೋದ್ರಿಂದ ಆ ಯಾವ ಪಾಯಿಂಟ್ಸ್ ಅಂತ ಅದು ಹೇಳ್ಬಾರ್ದು ನಾವಲ್ಲಿ. ನಾವು ವಕೀಲರಾಗಿ ಅಲ್ಲಿ ತಾಂತ್ರಿಕ ಹಲವಾರು ದೋಷಗಳಿದಾವೆ ಅದರಲ್ಲಿ. ಸೊ ಅದನ್ನ ಉಲ್ಲೇಖ ಮಾಡಬಾರ್ದು, ಯಾಕಂದ್ರೆ ನಾವು ನ್ಯಾಯಾಂಗ ನಿಂದನೆಗೆ ಒಳಪಡ್ಬೇಕಾಗ್ತದೆ ಅಲ್ಲಿ. ಮೊನ್ನೆ ಘನ ನ್ಯಾಯಾಲಯ ಏನ್ ತೀರ್ಪು ಕೊಡ್ತಾರೆ ಅಂದ್ರೆ ಕಾದ್ ನೋಡೋಣ ಅಲ್ಲಿ. ಅದೇ ರೀತಿ ಸುಪ್ರೀಂ ಕೋರ್ಟ್ನಲ್ಲಿ ಕೂಡ ಎರಡು ಪ್ರಕರಣವನ್ನು ದಾಖಲೆ ಮಾಡಿದ್ದಾರೆ ಅಲ್ಲಿ. ಪ್ರಜ್ವಲ್ ರೇವಣ್ಣ ಮೇಲೆ ನಡೀತಿರೋಂಥ, ಇಲ್ಲಿ ನಡೀತಿರೋಂಥ ವಿಚಾರಣಾ ನ್ಯಾಯಾಲಯದ ಆದೇಶಗಳ ಅಂದ್ರೆ ತನಿಖೆಯನ್ನ ನೀವು ಸ್ಟಾಪ್ ಮಾಡ್ಬೇಕಂತ, ವಿಚಾರಣೆಯನ್ನು ಸ್ಟಾಪ್ ಮಾಡ್ಬೇಕಂತ ಅಲ್ಲೂ ಕೂಡ ಸುಪ್ರೀಂ ಕೋರ್ಟ್ನಲ್ಲಿ ಹಾಕೊಂಡಿದ್ದಾರೆ. ಈ ಪ್ರಕರಣದಲ್ಲಿ ಸಸ್ಪೆಂಡ್ ಆಗಿ ಆ ಪ್ರಕರಣ ತಡೆಯಾಗಿ ಸಿಕ್ಕಿದ್ರೆ ಪ್ರಜ್ವಲ್ ರೇವಣ್ಣ ಹೊರಗೆ ಬರೋದ್ರಲ್ಲಿ ಆಶ್ಚರ್ಯ ಇಲ್ಲ.